ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel. ಇವತ್ತು ನಮ್ಮ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮಡ್ಲಕ್ಕಿ ಸೀರೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಲಾಸ್ಟ್ ಇಯರು ನಮ್ಮ ಮದುವೆ ಆಗಿ ನಮ್ಮ ಮದುವೆ ಆ್ಯನಿವರ್ಸರಿಲಿ ನಾವು ಆ್ಯನಿವರ್ಸರಿಲಿ ನಾವು ಮಡ್ಲಕ್ಕಿ ಸೀರೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿದ್ದು. ಸೊ ಈ ವರ್ಷ ಸ್ವಲ್ಪ ಲೇಟೇ ಆಯಿತು. ಜಾತ್ರೆ ಆಗಿ ಒಂದು ತಿಂಗಳು ಮೇಲಾಯಿತು. ಹಂಗಾಗಿ ಅವಾಗ ಬಂದು ನಾವು ಪೂಜೆ ಮಾಡಿಸ್ಕೊಂಡು ಹೋಗಿರೋ ಅಂಥದ್ದು. ಇದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ನಿಮಗೆಲ್ಲರಿಗೂ ಗೊತ್ತು ಲೇಟಾಗಿ ನಾನು ಎಡಿಟ್ ಮಾಡಿ ಹಾಕೋ ಅಂಥದ್ದು ಅಂತಂದ್ಬಿಟ್ಟು. ಸೊ ಇನ್ನೊಂದೇನಪ್ಪ ಅಂದರೆ, ಈ ವಿಡಿಯೋ ಮೂಲಕ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಏನಾದರೂ ಚೆನ್ನಾಗಿ ಆಗ್ತಿದ್ದೀವಿ ಅಂದರೆ ಅದು ನಮ್ಮ ದುಡ್ಡಿಂದ, ನಮ್ಮ ನಮ್ಮ ಯಜಮಾನ್ರು ಕಷ್ಟಪಟ್ಟು ದುಡ್ದಿರೋ ದುಡ್ಡಿಂದ ನಾವು ಚೆನ್ನಾಗಿ ಆಗ್ತಾಯಿದ್ದೀವಿ. ಕಂಡೋರ್ ದುಡ್ಡಿಂದ ಅಂತೂ ಅಲ್ಲ ನಾವು ಚೆನ್ನಾಗಿ ಆಗ್ತಾ ಇರೋದು. ಅದಕ್ಕೆ ಯಾಕೆ ಹೊಟ್ಟೆ ಉರ್ಕೋಬೇಕು? ಕೆಲವು ಜನ ಇದ್ದಾರೆ ನೆಗೆಟಿವ್ ಪೀಪಲ್ಸ್ಗೆ ಹೇಳ್ತಾ ಇರೋದು ಈ ಮಾತು. ತುಂಬ ಜನ ತುಂಬ ಜನ ನನ್ನ ವಿಡಿಯೋಸ್ನ ನೋಡ್ತಾರೆ, ಪಾಪ ಒಳ್ಳೆ ರೀತಿಯಿಂದ ನೋಡ್ತಾರೆ, ಅವ್ರಿಗಂತೂ ಅಲ್ಲ ಈ ಮಾತು. ಸೊ ಒಳ್ಳೆ ರೀತಿಯಿಂದ ನೋಡೋರಿಗೆ ನಾನು thanks ಅಂತ ಹೇಳ್ತೀನಿ. ನೆಗೆಟಿವ್ ಆಗಿ ಮಾತಾಡ್ತಾರಲ್ಲ ಅವ್ರಿಗೆ ನಾನು ಈ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಏನೇ ಚೆನ್ನಾಗಾದರೂ ನಮ್ಮ ದುಡ್ಡಿಂದ ನಾವು ಚೆನ್ನಾಗಾಗ್ತೀವಿ, ನಿಮ್ಮ ದುಡ್ಡಿಂದ ಅಂತಲೂ ಅಲ್ಲ. ನಿಮ್ಮ ಅಪ್ಪನ ಮನೆಯಿಂದ ಏನಾದರೂ ನಾವು ತೊಗೊಂಬಂದು ನಾವು ದುಡ್ದು ನಾವು ಚೆನ್ನಾಗಾಗಿಲ್ಲ ಅಲ್ವಾ? ನಮ್ಮ ಸ್ವಂತ ದುಡ್ಡಿಂದ ನಾವು ಚೆನ್ನಾಗಾಗಿದ್ದೀವಿ. ಸೊ ಯಾಕೆ ಹುರ್ಕೋತೀರ ನಮ್ಮನ್ನು ಕಂಡ್ರೆ? ನಮ್ಮ ಕಂಡ್ರೆ ಆಗಲ್ಲ ಅಂದರೆ ನಮ್ಮ ವಿಡಿಯೋಸೇ ನೋಡಬೇಡಿ ನೀವು, ಆಯಿತಾ? ನೀವು ಹುರ್ಕೊಳೋದು ಮತ್ತು ಬೈಕೊಳೋದು, ಶಾಪ ಹಾಕೋದು, ಇವೆಲ್ಲ ಏನಾಗುತ್ತೆ ಅಂದರೆ ಅದು ನಿಮಗೆ ವಾಪಸ್ಸಾಗುತ್ತೆ. ನಮಗಂತೂ ಖಂಡಿತ ಆಗಲ್ಲ ವಾಪಸ್ಸದು. ಏಕೆಂದರೆ ನಾವು ಯಾರ ಮನೇನೂ ಹಾಳು ಮಾಡಲ್ಲ, ಯಾರನ್ನೂ ಬೈಕೊಳಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ. ನಮ್ಮ ಸುದ್ದಿಗೇನಾದರೂ ಬಂದರೆ ಮಾತ್ರ ನಾವು ಮಾತಾಡ್ತೀವಿ ಹೊರ್ತು ನಾವು ಬೇರೆಯವ್ರ ತಂಟೆಗೆ ಹೋಗೋ ಅಂಥವ್ರಲ್ಲ. ಇನ್ನು ಕೆಲವರು ಹೆಂಗಪ್ಪ ಅಂದರೆ ನಮ್ಮ ಹತ್ರನೇ ಸಹಾಯ ಮಾಡಿಸ್ಕೋತಾರೆ, ನಮ್ಮನ್ನೇ ಬೈಕೋತಾರೆ. ಸಹಾಯಕ್ಕೆ ಮಾತ್ರ ಅಷ್ಟೇ ನಾವು ಬೇಕಾಗಿರೋದು, ಬಟ್ ಆಡ್ಕೋತಾರೆ, ಹಿಂದೆನೇ ನಮ್ಮನ್ನು ಬೈಕೊತಿರ್ತಾರೆ. ಮುಂದೆ ಮಾತ್ರ ಎಷ್ಟು ಚೆನ್ನಾಗಿ ಫೋರ್ಸ್ ಕೊಡ್ತಾರೆ ಅಂದರೆ ನಮ್ಮನ್ಗೆ ಅವ್ರ ಕ ಅವ್ರಿಗೆ ನಮ್ಮ ಕಂಡ್ರೆ ಇಷ್ಟನೇನೋ ಅನ್ನೋ ಫೋರ್ಸ್ ಕೊಡ್ತಿರ್ತಾರೆ. ಬಟ್ ಹಿಂದೆ ಮಾತ್ರ ಶಾಪ ಹಾಕೋದಂತೂ ಬಿಡಲ್ಲ. ಇದೆಲ್ಲ ನಿಮಗೆ ಆಗೋದು ವಾಪಸ್ಸು, ನಮಗಂತೂ ಖಂಡಿತ ಆಗಲ್ಲ.
ಯಾರಿಗ್ ಗೊತ್ತು?
ನಿಧಾನಕ್ಕೆ ತಿನ್ನು, ನೀರಿಲ್ಲ ಇಲ್ಲಿ, ನಿಧಾನ ತಿನ್ನು. ನಾನು ಕಾಯ್ತೀನಿ, ನಾನು ಕಾಯ್ತೀನಿ, ನಿಧಾನ ತಿನ್ನು.
ಏನೇನೇನು? ಅದಾ ನೋಡೋಣ ಬಾ, ನೋಡೋಣ ಬಾ.
ಹೋಗ್ಬಾರ್ದು ತಡಿ.
ನಮ್ಮ ಚೋಟುಗೆ ದೇವ್ರ ಪ್ರಸಾದ ಅಂದರೆ ತುಂಬಾ ಇಷ್ಟ ಅವನಿಗೆ. ನಮ್ಮ Tejuಗೇನು ಅಷ್ಟು ಇಷ್ಟ ಇಲ್ಲ ಪ್ರಸಾದ ಎಲ್ಲ, ಬಟ್ ಇವನಿಗಂತೂ ತುಂಬ ಇಷ್ಟ ಪ್ರಸಾದ ಅಂತ ಅಂದರೆ. ಆಮೇಲೆ ದೇವ್ರ ಪೂಜೆ ಈ ಥರದ್ದೆಲ್ಲ ಇಷ್ಟಪಡ್ತಾನೆ ನಮ್ಮ ಚೋಟು ಸ್ವಲ್ಪ. ಸೊ ಇಲ್ಲಿಗೆ ನಾನು vlogನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.